ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಹೋಟೆಲ್ಗೆ ಮಾತನಾಡಲು ಬಾ ಎಂದು ಐಕ್ಯಳನ್ನು ಕರೆದ ಶೌರ್ಯ ಅಲ್ಲೇ ಅವಳನ್ನು ಲಾಕ್ ಮಾಡಿ ಹೇಗೋ ಒಂದು ರೀತಿಯಲ್ಲಿ ಕ್ಷಮೆ ಕೇಳಿದ್ದ. ಆದರೆ ಅವಳು ಸ್ವೀಕರಿಸಬೇಕಲ್ಲ. ಐಕ್ಯ ತಿರಸ್ಕರಿಸಿದ ನಂತರ ತನ್ನ ಟ್ರ್ಯಾಕ್ಗೆ ಬಂದವನು ನೇರವಾಗಿ, ನಿನ್ನ ಬದುಕಿಗೆ ನಾನು ಸುಡುವ ಸೂರ್ಯನಾಗಬೇಕೋ ಅಥವಾ ತಂಪೆರೆಯುವ ಬೆಳದಿಂಗಳಾಗಬೇಕೋ ಎಂದರೆ, ನನ್ನ ಬದುಕಿಗೆ ನಿನ್ನ ಅಗತ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ನನ್ನ ಕೈ ಬಿಟ್ಟು ಮೇಲಿಂದ ಏಳು ಎಂದವಳು ಸ್ವಲ್ಪವೂ ಹೆದರಿದಂತೆ ಕಾಣಲಿಲ್ಲ. ಓಕೆ ಫೈನ್ ಹೆಂಡತಿ, ನೀನು ವಿಲನ್ಗಳನ್ನು ಹೆಚ್ಚು ಇಷ್ಟಪಡ್ತೀಯ ಅಲ್ವಾ? ಓಕೆ, ನಾನು ಕೂಡ ನಿನ್ನ ಬದುಕಿನಲ್ಲಿ ವಿಲನ್ ಆಗಿಯೇ ಬರ್ತೀನಿ. ಎಲ್ಲ ಕತೆಗಳಲ್ಲೂ ಹೀರೋಗೆ ಹೀರೋಯಿನ್ ಸಿಗ್ತಾಳೆ, ಆದರೆ ನಮ್ಮ ಕಥೆಯಲ್ಲಿ ಹೀರೋಯಿನ್ ಈ ವಿಲನ್ಗೆ ಮಾತ್ರವೇ ಸ್ವಂತ. ನಿನ್ನನ್ನು ಬೇರೆಯವರು 2 ನಿಮಿಷಕ್ಕೂ ಹೆಚ್ಚು ನೋಡಿದರೆ ನಾನು ಸಹಿಸಲ್ಲ. ಅಂಥದ್ರಲ್ಲಿ ಬೇರೆಯವರ ಜೊತೆ ಆ್ಯಕ್ಟಿಂಗ್ ಮಾಡ್ತಾ ಇದೀಯಾ? ಮಾಡು ಮಾಡು, ನಾಡಿದ್ದು ಅವಾರ್ಡ್ ಫಂಕ್ಷನ್ಗೆ ಅವಾರ್ಡ್ ಪಡೆಯಲು ಬರ್ತೀಯಾ ಅಲ್ವಾ, ಬಾ ಎಂದು ನಗುತ್ತಲೇ ಅವಳ ಕೈ ಬಿಟ್ಟ ಶೌರ್ಯ ಅವಳು ಮೇಲೆದ್ದು ತನ್ನ ದುಪಟ್ಟಕ್ಕೆ ಕೈ ಹಾಕುವಾಗ ಮತ್ತೆ ದುಪಟ್ಟವನ್ನು ಕಿತ್ತೆಸೆದು ಅವಳೆದೆಯ ಮೇಲೆ ತೂಗುತ್ತಿದ್ದ ತಾಳಿಯನ್ನು ಹಿಡಿದು, ಹೋಗುವ ಮೊದಲು ಈ ತಾಳಿನ ಕಿತ್ತು ನನ್ನ ಕೈಗೆ ಕೊಟ್ಟು ಹೋಗು ಎನ್ನುತ್ತಾನೆ. ತಕ್ಷಣ ಕಣ್ಣು ಸಂಕುಚಿಸಿದ ಐಕ್ಯ, ಏನಂದೆ ಎಂದರೆ, ನನ್ನ ತಾಳಿಯನ್ನು ನನಗೆ ಕೊಟ್ಟು ಹೋಗು ಹೆಂಡತಿ, ಕಾಲುಂಗುರ ಕೂಡ ಕೊಡು, ನಾನೇ ಬೇಡ ಅಂತ ಹೇಳ್ತಾ ಇರೋಳು ಇದೆರಡನ್ನು ಯಾವ ಶೋಕಿಗಾಗಿ ಇಟ್ಕೊಂಡಿದೀಯಾ? ನೀನು ಆ್ಯಕ್ಟಿಂಗ್ ಮಾಡುವಾಗ ಕೂಡ ಇವೆರಡು ನಿನ್ನ ಹತ್ರವೇ ಇರುತ್ತೆ, ತಾಳಿ ಕಾಣದಂತೆ ಪಿನ್ ಮಾಡ್ತೀಯಾ ಅಂತ ನಿನ್ನ ಕಾಸ್ಟ್ಯೂಮ್ ಅಸಿಸ್ಟೆಂಟ್ ಮೂಲಕ ತಿಳಿತು. ತಾಳಿಯನ್ನು ಅಡಗಿಸುವ ಶ್ರಮ ಯಾಕೆ ಹೆಂಡತಿ, ಸುಮ್ಮನೆ ವಾಪಸ್ ಕೊಟ್ಟು ಬಿಡು ಎಂದವನು ಪರೋಕ್ಷವಾಗಿ ನಿನ್ನೆಲ್ಲ ವಿಚಾರಗಳು ನನಗೆ ತಿಳಿಯುತ್ತವೆ ಎನ್ನುವ ಸೂಚನೆ ಕೊಟ್ಟಿದ್ದ. ಓ ಎಂದವಳು ಸಣ್ಣ ಉದ್ಗಾರ ತೆಗೆದರೂ ಮುಂದೇನು ಮಾತನಾಡದೆ ಹೋದಾಗ ಹುಳ್ಳಗೆ ನಕ್ಕ ಶೌರ್ಯ ಅವಳ ದುಪ್ಪಟ್ಟವನ್ನು ಅವಳ ಮೇಲೆ ಹಾಕುತ್ತಾ, ಲೇ ಹೆಂಡ್ತಿ, ನೀನೇನು ಅಂತ ನನಗೆ ಗೊತ್ತಿಲ್ವಾ? ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿಯನ್ನು ಇಟ್ಕೊಂಡು ನನ್ನನ್ನು ದ್ವೇಷ ಮಾಡುತ್ತಾ ನನ್ನಿಂದ ದೂರವಿರೋ ಪ್ರಯತ್ನ ಮಾಡ್ತಾ ಇದೀಯಾ ಅಂತ ಗೊತ್ತು ಎನ್ನುತ್ತಾ ಅವಳ ಕೊರಳ ಸುತ್ತ ಕೈ ಹಾಕಿ, ಸಾಕು ಬಿಡು ಹೆಂಡ್ತಿ, ಇದೆಲ್ಲವನ್ನು ಇಲ್ಲಿಗೆ ನಿಲ್ಲಿಸಿಬಿಡೋಣ. ನನ್ನಿಂದ ತಪ್ಪಾಗಿದೆ ಅಂತ ನನಗೂ ಗೊತ್ತು, ಅದಕ್ಕಾಗಿ ಕ್ಷಮೆ ಕೇಳ್ತೀನಿ ಕಣೆ, ಪ್ಲೀಸ್ ಫರ್ಗಿವ್ ಮೀ. ಬಾ ಹೆಂಡ್ತಿ, ನಮ್ಮ ಮನೆಗೆ ಹೋಗೋಣ ಎಂದು ಬಹಳ ಮೃದುವಾಗಿ ಹೇಳುತ್ತಾನೆ.
ಅದುವರೆಗೂ ಅವನ ಕಣ್ಣುಗಳನ್ನೇ ನೋಡುತ್ತಿದ್ದ ಐಕ್ಯ ತಾನೂ ಪ್ರತಿಯಾಗಿ ಅವನ ಕೊರಳಿನ ಸುತ್ತ ತನ್ನ ಕೈಗಳನ್ನು ಹಾಕುತ್ತಾ ಅಷ್ಟೇ ಮೃದುವಾಗಿ ಅಷ್ಟೇ ಕೂಲಾಗಿ, ನೀನು ಬಾ ಅಂದಾಗ ಬರೋಕೆ, ಮೂಡಿಲ್ಲ ಹೋಗು ಅಂದಾಗ ಹೋಗೋಕೆ ನಾನೇನು ನಿನ್ನ ಕಾಲ್ಗರ್ಲ್ ಅಲ್ಲ ಸೈಕೋ, ನಾನು ಐಕ್ಯ, ಐಕ್ಯ ಚಂದ್ರನ್ ಎನ್ನುತ್ತಾಳೆ. ಮತ್ತೆ ಅವಳ ಮಾತು ಅವನನ್ನು ಕೆರಳಿಸಿತು. ಹೆಂಡ್ತಿ ಎಂದವನು ಅವಳಿಂದ ದೂರ ಸರಿದು ಮಾತನಾಡುವ ಮೊದಲೇ ತಾನೇ ಅವನ ಕೈ ಹಿಡಿದು ತನ್ನತ್ತ ಬರಸೆಳೆದ ಐಕ್ಯ ಮತ್ತೆ ಅವನ ಕೊರಳನ್ನು ಬಳಸುತ್ತಾ, ಇರಪ್ಪ ಮಾಜಿಗಂಡ, ನನ್ನ ಮಾತಿನ್ನೂ ಪೂರ್ತಿಯಾಗಿಲ್ಲ. ಈ ನಿನ್ನ ಕೆಟ್ಟ ಅಭ್ಯಾಸ ನನಗೆ ಇಷ್ಟವಾಗಲ್ಲ. ಏನು ಗೊತ್ತಾ, ಬೇರೆಯವರ ಮಾತನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳದೆ ಮಧ್ಯದಲ್ಲೇ ಹಾರಾಡುವ ಅಭ್ಯಾಸ ನಂಗಿಷ್ಟ ಆಗಲ್ಲ. ಅಲ್ಲ ಗುರು, ಕಾಲ್ಗರ್ಲ್ ಅಂದಾಕ್ಷಣ ನಿಂಗೆ ಇಷ್ಟು ಕೋಪ ಬಂದು ಬಿಡ್ತಾ? ಯಾಕೆ ರಾಜ, ನೀನು ನನ್ನನ್ನು ಹಾಗೆ ತಾನೇ ನಡೆಸಿಕೊಂಡಿದ್ದು? 15 ದಿನ ಎಷ್ಟು ಹೇಳು ಕಿಂಗ್ ಆಫ್ ಸೈಕೋ, 15 ದಿನ ನನ್ನನ್ನು ಅದೇ ರೀತಿ ಬಳಸಿಕೊಂಡು ಹಾ ಎಲ್ಲ ಮುಗೀತು, ನೀನು ನನಗೆ ಬೋರಾದೆ ಅಂದೆ. ಅಲ್ಲಿಗೆ ನನಗೂ ಕಾಲ್ಗರ್ಲ್ಗೂ ಯಾವ ವ್ಯತ್ಯಾಸ ಆಯಿತು ಹೇಳು ಎನ್ನುವ ಹೊತ್ತಿಗೆ ಅವಳ ಕಣ್ಣುಗಳು ಹನಿಗೂಡಿತು. ಆದರೂ ಅವನ ಮೇಲಿಂದ ದೃಷ್ಟಿಯನ್ನು ಕೀಳದ ಐಕ್ಯ ಈಗಲೂ ಅವನ ಕೊರಳ ಸುತ್ತ ತನ್ನ ಕೈಗಳನ್ನು ಬಳಸಿಯೇ ಇದ್ದಳು. ಮಾಡೋದೆಲ್ಲ ಮಾಡಿ ಕೊನೆಯದಾಗಿ ಒಂದು ಸಣ್ಣ ಕ್ಷಮೆ ಕೇಳಿದರೆ ಎಲ್ಲವೂ ಮುಗಿದು ಹೋಯ್ತಾ ಸೈಕೋ? ನಿನ್ನಂತಹ ಸ್ಯಾಡಿಸ್ಟ್ ಪರ್ಸನಾಲಿಟಿಯನ್ನು ನಾನು ಮನಸಾರೆ ಪ್ರೀತಿಸಿದ್ದೆ ಗೊತ್ತಾ, ಹುಚ್ಚಿಯಂತೆ ಪ್ರೀತಿಸುತ್ತಿದ್ದೆ. ನನಗೆ ನಾನೇ ಅಪಾಯ ತಂದುಕೊಂಡ್ರೂ ನಿನ್ನ ಮನದಲ್ಲಿನ ನೋವು ಹೊರಬರಬೇಕು, ನೀನು ಎಲ್ಲರಂತೆ ಸ್ವಚ್ಛಂದವಾಗಿ ನಗಬೇಕು, ನಗು ನಗುತ್ತಾ ಜೀವಿಸಬೇಕು ಅಂತ ಏನೇನೋ ಪ್ರಯತ್ನ ಪಟ್ಟೆ. ಆದರೆ ನನ್ನ ಪ್ರೀತಿಯನ್ನು ನೀನು ಉಳಿಸಿಕೊಳ್ಳಿಲ್ಲ. ನನ್ನ ಪ್ರೀತಿಗೆ ಸಿಕ್ಕಿದ್ದು ನಿನ್ನಿಂದ ದ್ರೋಹ ಮಾತ್ರ. ಈಗ ಬಂದು ಪ್ರೀತಿ ಇತ್ತು, ಪ್ರೇಮ ಇತ್ತು, ಮಣ್ಣಿನ ಗಟ್ಟಿ ಇತ್ತು ಅಂದರೆ ಅದನ್ನು ಕೇಳೋಕೆ ನಾನು ಕಿವಿಯಲ್ಲಿ ಹೂವಿನ ಕುಂಡ ಹೊತ್ಕೊಂಡು ಓಡಾಡ್ತಾ ಇಲ್ಲ ಗುರು. ನಾನಂತೂ ಸತ್ರು ನಿಂಗೆ ಕ್ಷಮೆ ಕೊಡಲ್ಲ. ಹಾಗಂತ ನಿಂಗೆ ಹೆದರಿಕೊಂಡು ಬದುಕುವ ಜಾಯಮಾನವೂ ಅಲ್ಲ. ಈ ರೀತಿ ನೀನು ನನ್ನೆದುರು ಬರುವ ಪ್ರತಿ ಕ್ಷಣವೂ ಹೀಗೆ ಮಾತಲ್ಲೇ ಚುಚ್ಚಿ ಚುಚ್ಚಿ ನಿನಗೆ ನೋವು ಮಾಡ್ತೀನಿ. ಇದುವರೆಗೂ ಯಾವ ಮನಸ್ಸಿನಲ್ಲಿರುವ ನೋವನ್ನು ಹೊರಹಾಕಿಸಬೇಕು ಅಂದುಕೊಂಡಿದ್ನೋ ಅದೇ ಮನಸ್ಸಿಗೆ ನೋವು ಮಾಡ್ತೀನಿ. ಇದುವರೆಗೂ ನೀನು ನನ್ನ ಅರಿವಿಗೂ ಬಾರದಂತೆ ನನ್ನ ಬದುಕಲ್ಲಿ ಆಟವಾಡಿದ್ದೀಯ. ಇನ್ನು ನಾನು ಕೂಡ ಆಟವಾಡ್ತೀನಿ. ನೀನು ನನ್ನನ್ನು ಬಿಟ್ಟ ನಂತರವೂ ನನ್ನ ಪಾಡಿಗೆ ನಾನಿದ್ದೆ. ಆದರೂ ಬೇಕೆಂದು ನನ್ನನ್ನು ಕೆಣಕಿ ಬಂದೆ ಅಲ್ವಾ, ಈಗ ಅನುಭವಿಸು ಮಗ್ನೆ. ನಿನ್ನಂಥ ಸೈಕೋ ಸ್ಯಾಡಿಸ್ಟ್ಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ನನಗೂ ಗೊತ್ತು ಗುರು.
ನೀನು ನನ್ನ ಹಿಂದೆ ಜನಗಳನ್ನು ಬಿಟ್ಟಿದ್ದೀಯ ಅನ್ನೋದು ಕೂಡ ನನಗೂ ಗೊತ್ತು. ಆ ನನ್ನ ಕಾಸ್ಟ್ಯೂಮ್ ಅಸಿಸ್ಟೆಂಟ್ ಬರೀ ಈ ತಾಳಿಯ ಬಗ್ಗೆ ಮಾತ್ರ ಹೇಳಿದ್ದ, ಬೇರೇನು ಹೇಳಲಿಲ್ವಾ ಎಂದು ಐಕ್ಯ ಪ್ರಶ್ನಿಸಿದರೆ ಅವಳಿಗುತ್ತರಿಸಲಿಲ್ಲ ಶೌರ್ಯ. ಹೋಗಲಿ ಬಿಡು, ಅಷ್ಟಾದರೂ ಹೇಳಿದ್ದಾಳಲ್ಲ. ಮತ್ತೆ ನೀನೇನಂದುಕೊಂಡೆ? ನಿನ್ನ ಮೇಲಿನ ಪ್ರೀತಿಯಿಂದ ಈ ತಾಳಿ ಮತ್ತು ಕಾಲುಂಗುರವನ್ನು ಹೊತ್ಕೊಂಡು ಓಡಾಡ್ತಿದ್ದೀನಿ ಅಂತಲಾ? ಅಷ್ಟೆಲ್ಲ ಸೆಂಟಿಮೆಂಟ್ ಇಲ್ಲ ಗುರು. ನಾನು ಮೊದಲೇ ಸೆಂಟಿಮೆಂಟ್ ಸಿನಿಮಾದ ಹೀರೋಯಿನ್ ಅಲ್ಲ ಅಂತ ನಿನಗೆ ಚೆನ್ನಾಗೇ ಗೊತ್ತು. ನಾನು ಕ್ಲಾಸಲ್ಲ ಮಾಸ್ ಅನ್ನೋದು ಕೂಡ ನಿಂಗೆ ಗೊತ್ತು. ಮಾತು ಮಾತಿಗೂ ಅಳೋದು, ಕಣ್ಣಲ್ಲಿ ನೀರು ತುಂಬಿಕೊಳ್ಳೋದು, ಅಬಲೆ ಅನ್ನೋದು ಇದೆಲ್ಲ ನನ್ನಿಂದ ಆಗದ ಕೆಲಸ. ಅಲ್ಲದೆ ಈ ತಾಳಿಯನ್ನು ಧರಿಸಿರುವುದು ಕೂಡ ನನ್ನ ಸ್ವಾರ್ಥಕ್ಕೆ ಎನ್ನುತ್ತಾಳೆ ಐಕ್ಯ. ಸ್ವಾರ್ಥಕ್ಕ ಎಂದ ಶೌರ್ಯನ ಮಾತನ್ನು ಅರ್ಧಕ್ಕೆ ತಡೆದವಳು, ಹೌದು ಗುರು, ನನ್ನ ಸ್ವಾರ್ಥಕ್ಕೆ ಈ ತಾಳಿಯನ್ನು ಧರಿಸಿರುವುದು. ಮೊದಲೇ ನಾನೀಗ ಸೆಲೆಬ್ರಿಟಿ, ಎಲ್ಲಿಗೆ ಹೋದರೂ ಬಂದರೂ ಜನಗಳ ಮತ್ತು ಮೀಡಿಯಾ ದೃಷ್ಟಿ ನನ್ನ ಮೇಲೆ ಇರುತ್ತೆ. ನೀನು ಬೇರೆ ಬಹಳ ಪಾಪದ ಗಂಡನಂತೆ, ಹೆಂಡತಿಯಿಂದ ಬಹಳ ಹಿಂಸೆ ಅನುಭವಿಸುತ್ತಿರುವ ಗಂಡನಂತೆ ಫೋಸ್ ಕೊಟ್ಟಿದ್ದೀಯಾ. ಈಗ ನಾನು ನಿನ್ನ ಹೆಸರಿನ ತಾಳಿ ಕಾಲುಂಗುರವನ್ನು ತೆಗೆದು ಓಡಾಡಿದರೆ ಡೈವರ್ಸ್ ಆಗೋ ಮೊದಲೇ ಎಲ್ಲವನ್ನು ತೆಗೆದಿದ್ದಾಳೆ ಎನ್ನುವ ಮಾತು ಬರುತ್ತೆ. ಬೇರೆಯವರು ಹೇಳದೆ ಹೋದರೂ ನೀನೇ ಹೇಳ್ತೀಯಾ ಅಂತ ಗೊತ್ತು. ಅದಕ್ಕಾಗೆ ಹಾಕ್ಕೊಂಡು ಓಡಾಡ್ತಾ ಇದ್ದೀನಿ ಅಷ್ಟೇ. ನಿನಗೀಗ ನಿನ್ನ ತಾಳಿ ಕಾಲುಂಗುರ ಬೇಕು ಅಂದರೆ ನೀನೇ ತಗೋ ಎನ್ನುತ್ತಾ ಅವನಿಂದ ಕೈ ತೆಗೆದು ಜೊತೆಗೆ ದುಪಟ್ಟವನ್ನು ಕೂಡ ತೆಗೆದು ತನ್ನ ಕೈಯನ್ನು ಹಿಂದಕ್ಕೆ ಕಟ್ಟಿ ನಿಲ್ಲುತ್ತಾಳೆ ಐಕ್ಯ. ಅವಳ ಈ ಮಾತಿನಿಂದ ಕೋಪಗೊಂಡು ಹುಬ್ಬು ಬೆಸೆಯುವ ಶೌರ್ಯ, ಲೇ ಹೆಂಡ್ತಿ, ನೀನು ಓವರಾಗಿ ಆಡ್ತಾ ಇದೆಯಾ, ಕಷ್ಟಪಟ್ಟು ನನ್ನ ಕೋಪವನ್ನು ನಿಗ್ರಹಿಸುತ್ತಿದ್ದೇನೆ ಎಂದಾಗ ವ್ಯಂಗ್ಯವಾಗಿ ನಗುವ ಐಕ್ಯ, ನಿನಗೀಗ ಕೋಪ ಬಂದರೂ ನನ್ನಿಂದ ಕಸಿಯೋಕೆ ಏನೂ ಇಲ್ಲ ಸೈಕೋ, ಈಗಾಗಲೇ ಎಲ್ಲವನ್ನೂ ಕಸಿದುಕೊಂಡಿದ್ದೀಯಾ. ಇರೋದು ಈ ಪ್ರಾಣ ಒಂದೇ, ಇದನ್ನು ನೀನು ಕಸಿಯೋಕೆ ಸಾಧ್ಯವಿಲ್ಲ ಅಂತ ಗೊತ್ತು. ನಿನಗೆ ಬೇಕಿರೋದು ನಿನ್ನ ತಾಳಿ ಮತ್ತು ಕಾಲುಂಗ್ರ ತಾನೇ, ಸುಮ್ಮನೆ ತಗೋ ಎನ್ನುತ್ತಾಳೆ. ಅವನು, ಅದು ನಿನ್ನ ಕೊರಳಲ್ಲಿರೋದು ತಾನೇ, ನೀನೇ ತೆಗೆದುಕೊಡು ಎಂದರೆ, ಕೊರಳು ನಂದೇ ಇರಬಹುದು, ಅದರಲ್ಲಿರುವ ಆ ವಸ್ತು ನಿನ್ನದೇ ಅಲ್ವಾ ಗುರು? ಚಿನ್ನದ ತಾಳಿ ಮತ್ತು ಚೈನ್ ಎರಡಕ್ಕೂ ನೀನೇ ದುಡ್ಡು ಕೊಟ್ಟಿರೋನು. ಅಲ್ಲದೆ ಆ ತಾಳಿಯನ್ನು ಕಟ್ಟಿದ್ದು ಕೂಡ ನೀನೇ. ನಾನೇನಾದರೂ ಶೌರ್ಯ ಶೌರ್ಯ ಪ್ಲೀಸ್ ನನಗೆ ತಾಳಿ ಕಟ್ಟು, ನೀನು ಇಲ್ಲದೆ ಹೋದರೆ ನನ್ನನ್ನು ಯಾರೂ ಮದುವೆ ಆಗಲ್ಲ ಅಂತ ನಿನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ನಾ? ಇಲ್ಲ ತಾನೇ. ಹಠ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ತಾಳಿ ಕಟ್ಟಿದ್ದು ನೀನು, ಕಾಲುಂಗ್ರ ತೊಡಿಸಿದ್ದು ಕೂಡ ನೀನೇ ಅಂದಮೇಲೆ ಎರಡನ್ನು ನೀನೇ ತಗೋ. ನನ್ನ ಪ್ರಕಾರ ಇದೆರಡು ನನಗೆ ಬೇಡದ ವಸ್ತುಗಳು ಎಂದು ಬಹಳ ಉಡಾಫೆಯಾಗಿ ಹೇಳುತ್ತಾಳೆ ಐಕ್ಯ.
ಆಗ ತುಸು ಗಂಭೀರನಾಗಿ, ಸರಿ ಹಾಗಾದರೆ ನನ್ನ ವಸ್ತುಗಳನ್ನು ನನಗೆ ಕೊಟ್ಟು ಬಿಡು ಹೆಂಡತಿ ಎಂದ ಶೌರ್ಯ ಅವಳ ತಾಳಿಗೆ ಕೈ ಹಾಕುತ್ತಾನೆ. ತಕ್ಷಣ ತಗೋ ತಗೋ ಗುರು ತಗೋ, ನಿನಗೇನು ನಾನೊಬ್ಬಳೇ ಹೆಂಡ್ತೀನಾ? ಹೆಂಡ್ತಿ ಅಂತ ಹೆಸರಿಗೆ ನನ್ನನ್ನು ಇರಿಸಿಕೊಂಡಿದ್ರೂ ಮತ್ತೊಬ್ಬಳನ್ನು ಮನೆಗೆ ಕರೆದುಕೊಂಡು ಬಂದವನ್ ತಾನೇ ನೀನು. ಅಲ್ಲದೆ ಎಲ್ಲದಕ್ಕೂ ಲಾಭ ಬಯಸುವ ಪಕ್ಕಾ ಬಿಸ್ನೆಸ್ ಮ್ಯಾನ್ ನೀನು. ಇನ್ನೀಗ ಈ ತಾಳಿಯನ್ನು ಸುಮ್ಮನೆ ಬಿಡ್ತೀಯಾ? ಇದನ್ನು ಕೂಡ ಬೇರೆ ಯಾರಿಗಾದರೂ ಹಾಕ್ತೀಯಾ ಅಷ್ಟೇ. ಬೇಗ ಬೇಗ ತಗೋ ತಗೋ ಎಂದವಳು ಮತ್ತೆ ಮತ್ತೆ ಅವನನ್ನು ಕೆರಳಿಸಿದ್ದಳು. ಅಷ್ಟೇ. ಯೂ ಎಂದರಚಿದ ಶೌರ್ಯ ಕೋಪದಲ್ಲಿ ಮುಷ್ಟಿ ಮಾಡಿ ಅವಳ ಪಕ್ಕದಲ್ಲಿದ್ದ ಗೋಡೆಗೆ ಗುದ್ದಿದ್ದ. ಅವನು ಗುದ್ದಲು ಕೈ ಎತ್ತಿದಾಗ ಕಣ್ಣು ಮುಚ್ಚಿ ಮುಖವನ್ನು ಪಕ್ಕಕ್ಕೆ ಹಾಕಿದ ಐಕ್ಯ ನಿಧಾನವಾಗಿ ಕಣ್ಣು ತೆರೆದರೆ ಕಣ್ಣುಗಳಲ್ಲಿ ಉರಿಯುವ ಸೂರ್ಯನನ್ನೇ ಕಟ್ಟಿಹಾಕಿದವನಂತೆ ಕೋಪದಲ್ಲಿ ಅವಳನ್ನು ನೋಡುತ್ತಿದ್ದ ಶೌರ್ಯನ ಮುಷ್ಟಿಯಲ್ಲಿ ರಕ್ತ ಜಿನುಗುತ್ತಿತ್ತು. ಮಾತು ಮಾತಿಗೂ ಕೋಪ ಮಾಡಿಕೊಂಡು ನಿನಗೆ ನೀನೇ ಏಟು ಮಾಡಿಕೊಂಡ ಮಾತ್ರಕ್ಕೆ ನಾನೇನು ನಿನಗೆ ಕ್ಷಮೆ ಕೊಡಲ್ಲ ಬಿಡು ಸೈಕೋ. ಈ ನಿನ್ನ ಕೇಡಿ ನಾಟಕಗಳು ನನಗೆ ಹಳೆಯದ್ದು. ಮೊದಲು ನಾನಿಲ್ಲಿಂದ ಹೋಗುವ ವ್ಯವಸ್ಥೆ ಮಾಡು ನೀನು ಎನ್ನುತ್ತಾ ಅವನಿಗೆ ಬೆನ್ನು ಹಾಕುವ ಹೆಣ್ಣನ್ನು ತನ್ನತ್ತ ತಿರುಗಿಸಿಕೊಂಡವನು ರಕ್ತ ಬರುತ್ತಿದ್ದ ಕೈಯಲ್ಲೇ ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿಯುತ್ತಾ, ಹೌದು ಕಣೆ ಹೆಂಡ್ತಿ, ನಾನು ನನಗೆ ಏಟು ಮಾಡಿಕೊಳ್ತಾ ಇದ್ದೀನಿ. ಯಾಕಂದರೆ ನಿನಗೆ ನೋವು ಮಾಡೋಕೆ ನಂಗೆ ಇಷ್ಟವಿಲ್ಲ. ಹಾಗೊಂದು ವೇಳೆ ನಿನಗೆ ನೋವು ಕೊಟ್ಟರೆ ಅದರ 10ರಷ್ಟು ನೋವನ್ನು ನಾನು ಅನುಭವಿಸುತ್ತೇನೆ. ಈ ತಾಳಿಯನ್ನು ಮುಟ್ಟಿ ಹೇಳು, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ನಾವಿಬ್ಬರು ಜೊತೆಯಲ್ಲಿರುವಾಗ ನಾನು ನಿನಗೆ ನಿಜವಾದ ಪ್ರೀತಿ ಕೊಟ್ಟಿಲ್ವಾ? ನನ್ನ ಪ್ರೀತಿಯ ಹಿಂದೆ ದ್ವೇಷವಿತ್ತು ನಿಜ, ಆದರೆ ದ್ವೇಷ ಕ್ಷಣಿಕದ್ದು ಹೆಂಡ್ತಿ, ತಾತ್ಕಾಲಿಕದ್ದು ಹೆಂಡ್ತಿ. ಅದಕ್ಕಾಗಿಯೇ ನಾನು ನಿನ್ನೊಂದಿಗೆ ದೈಹಿಕವಾಗಿ ಒಂದಾಗಿದ್ದು. ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೋ. ಪ್ರತಿಯೊಂದು ವಿಚಾರವನ್ನು ನಿನ್ನ ಮೂಗಿನ ನೇರಕ್ಕೆ ನೋಡಿ ನನ್ನನ್ನು ತಪ್ಪು ತಿಳಿಬೇಡ, ನನ್ನನ್ನು ಅಪರಾಧಿ ಮಾಡಬೇಡ. ನಾನು ನಿಜವಾಗಿಯೂ ನಿನ್ನನ್ನು ಪ್ರೀತಿ ಮಾಡ್ತೀನಿ ಕಣೆ ಹೆಂಡ್ತಿ. ಪ್ಲೀಸ್ ನನ್ನೊಂದಿಗೆ ವಾಪಸ್ ಬಂದು ಬಿಡು. ನಮ್ಮ ಬದುಕಿಗೆ, ನಮ್ಮ ಪ್ರೀತಿಗೆ ಒಂದೇ ಒಂದು ಅವಕಾಶ ಕೊಡು ಹೆಂಡ್ತಿ. ನನ್ನೆಲ್ಲ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ರೀತಿಯಲ್ಲಿ ಬದುಕುವ ಅವಕಾಶ ಕೊಡು ಎನ್ನುವ ಹೊತ್ತಿಗೆ ಮತ್ತೆ ಅವಳ ಫೋನ್ ರಿಂಗಾಗಿತ್ತು. ಅವನಿನ್ನೂ ಅವಳ ಕೆನ್ನೆಯನ್ನು ಹಿಡಿದು ನಿಂತಿದ್ದ. ಕರೆ ಸ್ವೀಕರಿಸಿದ ಐಕ್ಯ ತಾನೇ ಅವನ ಕೈ ಸರಿಸಿ ಮಾತನಾಡುತ್ತಾ, ಏನಮ್ಮ ಬರ್ತಾ ಇದ್ದೀನಿ ಇರಮ್ಮ, ನಿಮ್ಮೆಲ್ಲರ ಕಣ್ಣಿಗೂ ನಾನು ಯಾವ ರೀತಿ ಕಾಣ್ತಾ ಇದ್ದೀನಿ ಅಂತ ಒಮ್ಮೆ ಹೇಳಿಬಿಡಿ. ನಿಮ್ಮೆಲ್ಲರಂತೆ ನಾನು ಕೂಡ ಒಂದು ಮನುಷ್ಯ ಜೀವ ಅಂತ ಅನ್ನಿಸಲ್ವ ನಿಮಗೆ? ನನಗೂ ನನ್ನದೇ ಆದ ಪರ್ಸ್ನಲ್ ಕೆಲಸಗಳು ಸಾವಿರಾರಿರುತ್ತೆ.
ಅದೆಲ್ಲವನ್ನು ಬಿಟ್ಟು ನಿಮ್ಮ ತಾಳಕ್ಕೆ ತಕ್ಕಂತೆ ಕುಣಿದು ಸಾಯಬೇಕು ನಾನು. ಇತ್ತ ಹೊರಗಡೆ ದುಡಿಬೇಕು, ಮನೆಗೆ ತಂದು ಹಾಕಬೇಕು, ಅದರ ಜೊತೆಗೆ ನಿಮ್ಮೆಲ್ಲರ ಚಾಕರಿ ಕೂಡ ಮಾಡಬೇಕು ಅಂದರೆ ನನಗೂ ಕಷ್ಟ ಆಗುತ್ತೆ. ಇಲ್ಲ, ನಾನಿನ್ನೂ ಹೊರಟಿಲ್ಲ, ಇಲ್ಲೇ ಇದ್ದೀನಿ. ಅದಕ್ಕೆ ನಾನೇನು ಮಾಡಲಿ ಹೇಳು? ಹೋಗಿ ಅವಳಿಗೆ ತರೋಕೆ ಹೇಳು, ಇಲ್ಲ ಅಂದರೆ ಅವಳ ಗಂಡನಿಗೆ ಕಾಲ್ ಮಾಡಿ ತರೋಕೆ ಹೇಳು. ಹೀಗೆ ಕಾಲ್ ಮಾಡಿ ಮಾಡಿ ನನ್ನ ಪ್ರಾಣ ಯಾಕೆ ತಿಂತಿದ್ದೀರಾ? ನನ್ನ ಜೀವಕ್ಕೆ ನೆಮ್ಮದಿ ಬೇಡವಾ ಎಂದು ಜೋರು ಮಾಡುತ್ತಿದ್ದ ಐಕ್ಯ ಒಮ್ಮೆಲೆ ತನ್ನ ಮಾತನ್ನು ನಿಲ್ಲಿಸಿ ನಿಂತ ಭಂಗಿಯಲ್ಲಿಯೇ ಕುಳಿತು ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಾಳೆ. ಅವಳ ಈ ನಡೆಯಿಂದ ಅವಕ್ಕಾದ ಶೌರ್ಯ ಅವಳ ಸಮಕ್ಕೆ ಕುಳಿತು, ಹೆಂಡ್ತಿ ಹೆಂಡ್ತಿ, ಯಾಕೆ ಈ ರೀತಿ ಅಳ್ತಾ ಇದೆಯಾ? ಅಮ್ಮ ಏನಾದರೂ ಬೈದ್ರಾ? ಜೋರು ಮಾಡಿದ್ರಾ? ಮನೆಗೆ ಹೋಗೋದು ತಡವಾಯಿತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರಾ? ಹೇಳು ಹೆಂಡ್ತಿ ಎಂದು ಮೃದುವಾಗಿ ಕೇಳುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಹೇಳು ಹೆಂಡ್ತಿ, ನೀನು ಈ ರೀತಿ ಅಳಬೇಡ, ನಿಜ ಹೇಳ್ತೀನಿ, ನಿನ್ನ ಕಣ್ಣೀರೇ ನನ್ನ ವೀಕ್ನೆಸ್ ಕಣೆ. ಅದಕ್ಕೆ ನೀನು ಅಳುವಾಗೆಲ್ಲ ನಿನಗೆ ಬೆನ್ನು ಹಾಕಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ದೆ ಎಂದವನು ಮೃದುವಾಗಿ ಮಾತನಾಡುವಾಗ ಅವನ ಕೈಗಳನ್ನು ಕಿತ್ತೆಸೆದ ಐಕ್ಯ, ಎಲ್ಲ ನಿನ್ನಿಂದ ಕಣೋ, ಎಲ್ಲವೂ ನಿನ್ನಿಂದಲೇ. ನಾನು ಕಂಡಿದ್ದ ಸುಂದರವಾದ ಬದುಕಿನ ಕನಸಿಗೆ ಕೊಳ್ಳಿ ಇಟ್ಬಿಟ್ಟೆ ನೀನು. ನೋಡಿದ್ಯಾ, ಮತ್ತೆ ನಾನು ದುಡಿಯುವ ಯಂತ್ರವೇ ಆಗಿ ಹೋದೆ. ಅವಳ ಮಗುವಿಗೆ ಹುಷಾರಿಲ್ವಂತೆ, ಏನು ಬೇಕೋ ಅದೆಲ್ಲವನ್ನು ಮೊದಲೇ ತಂದಿಟ್ಟುಕೊಳ್ಳೋಕೆ ಆಗಲ್ವಾ? ದುಡಿದು ದುಡಿದು ಹಣ ಕೊಡ್ತಾ ಇರೋದು ಸಾಲದು ಅಂತ ಈಗ ಔಷಧಿ ಹುಡುಕಿಕೊಂಡು ಹೋಗಿ ತರಬೇಕು. ಇಲ್ಲಿ ನೋಡಿದರೆ ನೀನು ಮನೆಗೆ ಹೋಗೋಕೆ ಬಿಡ್ತಾ ಇಲ್ಲ, ಅಲ್ಲಿ ನೋಡಿದರೆ ಅಮ್ಮ ಕಾಲ್ ಮಾಡಿ ಬಾಯಿಗೆ ಬಂದಂತೆ ಮಾತಾಡ್ತಾ ಕೊನೆಯಲ್ಲಿ ಬಂಜೆಗೇನೆ ಗೊತ್ತು ತಾಯಿಯ ಬೇನೆ ಅಂತ ಹೇಳಿಬಿಟ್ರು. ಅದರ ಅರ್ಥ ಏನು ಅಂತ ಗೊತ್ತೇನೋ ನಿಂಗೆ? ಅವಳು ತಾಯಾಗಿದ್ದಾಳೆ, ಆದರೆ ನೀನು ತಾಯಾಗಿಲ್ಲ, ಅದಕ್ಕೆ ನಿಂಗೆ ಒಬ್ಬ ತಾಯಿಯ ಸಂಕಟ ತಿಳಿಯುತ್ತಿಲ್ಲ ಅಂತ ಹೇಳಿದರು. ನಾನು ಈ ರೀತಿಯ ಮಾತುಗಳನ್ನೆಲ್ಲ ಕೇಳೋಕೆ ನೀನೇ ಕಾರಣ ಶೌರ್ಯ. ನಿಮಗೆಲ್ಲ ಈಗ ಗೊತ್ತಾಗಲ್ಲ, ನಾನು ಸತ್ತು ಹೋಗ್ತೀನಿ ನೋಡು, ಆಗ ಆಗ ಎಲ್ಲರಿಗೂ ಗೊತ್ತಾಗುತ್ತೆ. ನನಗೆ ಈ ಜೀವನ ಸಾಕಾಗಿ ಹೋಗಿದೆ. ನನ್ನ ನೋವನ್ನು ನಾನು ಯಾರ ಹತ್ರ ಹೇಳಿ ಹೇಳು? ನನ್ನ ನೋವು ಯಾರ ಕಣ್ಣಿಗೂ ಕಾಣಲ್ಲ. ಎಲ್ಲರಿಗೂ ಐಕ್ಯ ಎನ್ನುವ ಹೆಣ್ಣಿನ ಅಹಂಕಾರ ಮಾತ್ರ ಕಾಣುತ್ತೆ. ಈ ಅಹಂಕಾರದ ಹಿಂದಿನ ನೋವು, ಅದರ ಆಳ ಯಾರಿಗೂ ಕಾಣಲ್ಲ ಎಂದು ಮತ್ತಷ್ಟು ಜೋರಾಗಿ ಅತ್ತವಳು, ನಾನು ಯಾವತ್ತೂ ನಿನ್ನನ್ನು ಕ್ಷಮಿಸಲ್ಲ ಶೌರ್ಯ ಎನ್ನುತ್ತಾ ಕೋಪದಿಂದ ಅಲ್ಲಿದ್ದ ಕುರ್ಚಿಯನ್ನು ತೆಗೆದು ಆ ಗಾಜಿನ ಬಾಗಿಲಿಗೆ ಬಡಿಯುವ ಹೊತ್ತಿಗೆ ತಾನೇ ರಿಮೋಟನ್ನು ಬಳಸಿ ಬಾಗಿಲನ್ನು ತೆರೆಯುತ್ತಾನೆ ಶೌರ್ಯ. ತಡ ಮಾಡದೆ ಅಲ್ಲಿಂದ ಓಡುತ್ತಾಳೆ ಐಕ್ಯ. ಒಂದೆರಡು ನಿಮಿಷ ತನ್ನ ಬೊಗಸೆಯಲ್ಲಿ ಮುಖ ಮುಚ್ಚಿ ಕುಳಿತಿದ್ದ ಶೌರ್ಯ ಕೆಲ ಹೊತ್ತಿನ ನಂತರ ತಾನೂ ಸಹ ಅವಳ ಕಾರಿನ ಹಿಂದೆಯೇ ಹೋಗಿದ್ದ. ಆದರೆ ಅದಾಗಲೇ ಬಹಳ ತಡವಾಗಿ ಹೋಗಿತ್ತು. ಅವಳು ಎಲ್ಲೆಲ್ಲಿ ಹುಡುಕುತ್ತಿದ್ದಳೋ ಎಲ್ಲ ಕಡೆ ಮೆಡಿಕಲ್ ಸ್ಟೋರ್ಗಳ ಬಾಗಿಲು ಹಾಕಿತ್ತು. ಕೊನೆಗೆ ಒಂದೆರಡು ಆಸ್ಪತ್ರೆಗಳಲ್ಲೂ ವಿಚಾರಿಸುತ್ತಾಳೆ. ಎಲ್ಲಿಯೂ ಅವಳು ಹುಡುಕುತ್ತಿದ್ದ ಔಷಧಿ ಸಿಗಲಿಲ್ಲ.
ಆಗ ತನ್ನ ತಾಯಿಗೆ ಕರೆ ಮಾಡಿ, ಆ ಮೆಡಿಸನ್ ಸಿಗುತ್ತಿಲ್ಲ, ಅದೇ ಔಷಧಿ ಇರುವ ಬೇರೆ ಹೆಸರಿನ ಮೆಡಿಸನ್ ತಂದು ಕೊಡ್ತೀನಿ, ನಾನು ಕೂಡ ನರ್ಸ್ ತಾನೇ, ನನಗೆ ಗೊತ್ತಿದೆ, ಅದರಿಂದ ಯಾವ ಸಮಸ್ಯೆಯೂ ಇಲ್ಲ ಎಂದರೆ ಕೇಳಲು ಐಶು ತಯಾರಿರಲಿಲ್ಲ. ನನ್ನ ಕರ್ಮ ಎನ್ನುತ್ತಲೇ ಮತ್ತೆ ಅವಳು ರೌಂಡ್ ಹಾಕುವಾಗ ಅವಳ ಕಾರಿನ ಸಮಕ್ಕೆ ಬಂದ ಶೌರ್ಯ, ಯಾವ ಮೆಡಿಸನ್ ಬೇಕು ಹೆಂಡ್ತಿ, ನನ್ನ ಆಸ್ಪತ್ರೆಯ ಫಾರ್ಮಸಿಯಲ್ಲಿ ಹೋಗಿ ಕೇಳು ಕೊಡ್ತಾರೆ, ನಾನೇ ಹೇಳಿದ್ದೀನಿ ಎಂದಾಗ ಒಮ್ಮೆ ಅವನ ಕಡೆ ನೋಡಿದರೂ ಮಗುವಿನ ಪ್ರಾಣದ ವಿಷಯದಲ್ಲಿ ಹಠ ಮಾಡಬಾರ್ದು ಎನ್ನುತ್ತಾ ಅವನ ಆಸ್ಪತ್ರೆಯ ಕಡೆ ಕಾರು ತಿರುಗಿಸುತ್ತಾಳೆ ಐಕ್ಯ. ಅವಳ ಪುಣ್ಯಕ್ಕೆ ಅವಳು ಹುಡುಕುತ್ತಿದ್ದ ಮೆಡಿಸನ್ ಶೌರ್ಯನ ಆಸ್ಪತ್ರೆಯಲ್ಲೇ ಸಿಕ್ಕಿತ್ತು. ಆಸ್ಪತ್ರೆಯ ರೋಗಿಗಳಲ್ಲದೆ ಹೊರಗಿನವರಿಗೆ ಮೆಡಿಸನ್ ಕೊಡದ ಫಾರ್ಮದವರು ಶೌರ್ಯನೇ ಹೇಳಿದ್ದರಿಂದ ಅವಳಿಗೆ ಮೆಡಿಸನ್ ಕೊಡ್ತಾರೆ. ಪ್ರತಿಯಾಗಿ ಐಕ್ಯ ದುಡ್ಡು ಕೊಡಲು ಹೋದಾಗ ಅವಳ ಹಿಂದೆ ನಿಂತ ಶೌರ್ಯನನ್ನು ಕಂಡು ಬೇಡ ಮೇಡಮ್ ಎನ್ನುತ್ತಾರೆ. ಅಷ್ಟಕ್ಕೆ ಅರ್ಥ ಮಾಡಿಕೊಂಡ ಐಕ್ಯ ಹೊರಗೆ ಬಂದು ತನ್ನ ಹಿಂದೆಯೇ ಬಂದ ಶೌರ್ಯನಿಗೆ ತುಂಬ thanks Shaurya medicine ಕೊಟ್ಟಿದ್ದಕ್ಕೆ ಎಂದಷ್ಟೇ ನುಡಿದು ಮುಂದೆ ಹೋದರು. ಮತ್ತೆ ಅವನೆದುರು ಬಂದು ಅವನ ಎಡಗೈಗೆ ತನ್ನ ಬ್ಯಾಗ್ ಕೊಟ್ಟು ಅದರಿಂದ ಪುಟ್ಟ ಫಸ್ಟ್ ಏಡ್ ಬ್ಯಾಗ್ಸ್ ತೆಗೆದು ಗೋಡೆಗೆ ಗುದ್ದಿ ಗಾಯ ಮಾಡಿಕೊಂಡಿದ್ದ ಅವನ ಕೈಯನ್ನು ಸ್ವಚ್ಛ ಮಾಡಿ ಪುಟ್ಟ ಬ್ಯಾಂಡೇಜ್ ಕಟ್ಟಿ ಮರು ಮಾತನಾಡದೆ ಕಾರ್ ಸ್ಟಾರ್ಟ್ ಮಾಡಿ ಹೋದರೆ ಅವಳು ಕಟ್ಟಿದ್ದ ಬ್ಯಾಂಡೇಜ್ಗೊಂದು ಮುತ್ತಿಟ್ಟ ಶೌರ್ಯ, I am sorry ಹೆಂಡ್ತಿ, and I love you lot. ನಿನ್ನನ್ನು ಮತ್ತೆ ಪಡೆಯಲು ನಾನು ಏನು ಬೇಕಾದರೂ ಮಾಡ್ತೀನಿ, ನಾಡಿದ್ದು ಅವಾರ್ಡ್ ಫಂಕ್ಷನ್ನಲ್ಲಿ ಅದರ ಡೆಮೋ ಕೂಡ ಕೊಡ್ತೀನಿ ಎಂದು ತನ್ನಲ್ಲೇ ಸುಂದರವಾಗಿ ನಕ್ಕು ಶ್ರಮ್ನ ಬಳಿಗೆ ಹೋಗಿದ್ದ. ಕಥೆ ಮುಂದುವರಿಯುವುದು. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.